ನಗರದ ಎಸಿ ಕಚೇರಿಯಲ್ಲಿ ನೂತನ ಎಂಎಲ್ಸಿ ಬಲ್ಕಿಶ್ ಬಾನು ಕಚೇರಿ ಉದ್ಘಾಟನೆಗೊಂಡಿತು. ಸಚಿವ ಮಧು ಬಂಗಾರಪ್ಪ ಕಚೇರಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಬಲ್ಕಿಶ್ ಬಾನು, ಶಿವಮೊಗ್ಗ ಅಭಿವೃದ್ಧಿಗೆ ಒತ್ತು ಕೊಡುತ್ತೇನೆ, ಭದ್ರಾವತಿ ಎಂಪಿಎಂ ಪುನಃ ಮರುಸ್ಥಾಪಿಸಲು ಪ್ರಯತ್ನ ಮಾಡ್ತೇನೆ ಎಂದರು.
ನಾನು thank you thank you. ಇವತ್ತು ನಾನು ಎಮ್ ಎಲ್ ಸಿ ಆದ ನಂತರ ನನ್ನ ಕಚೇರಿಯನ್ನು ಉದ್ಘಾಟನೆ ಮಾಡೋಕ್ಕೆ ನಮ್ಮ ಜಿಲ್ಲಾ ಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಮಧು ಬಂಗಾರಪ್ಪನವ್ರನ್ನ ಆಹ್ವಾನ ಮಾಡಿಕೊಟ್ಟಿದ್ದೆ. ಅವರು ಇವತ್ತು ಡೇಟನ್ನು ಕೊಟ್ಟಿದ್ದರು. ಇವತ್ತು ಅವರ ಹಸ್ತದಿಂದ ಈ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ವಿ. ನಾನು ಮೊಟ್ಟ ಮೊದಲಾಗಿ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ, ಸೋನಿಯಾ ಮೇಡಮ್ ಅವರಿಗೂ, ರಾಹುಲ್ ಗಾಂಧೀಜಿ ಅವರಿಗೂ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೂ, ಉಪಮುಖ್ಯಮಂತ್ರಿ ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೂ, ಜಿಲ್ಲಾ ಮಂತ್ರಿ ಮತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರು, ನಮ್ಮ ಪಕ್ಷದ ಗೋಪಾಲ್ ಕೃಷ್ಣ ಮತ್ತು ನಮ್ಮ ಸಂಗಮೇಶ್ ಎಲ್ಲರಿಗೂ ಕೂಡ, ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಅಲ್ಪಸಂಖ್ಯಾತರ ವರ್ಗಕ್ಕೆ ಸೇರಿರ್ತಕ್ಕಂಥ ಎಲ್ಲ ಶಾಸಕರು ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ವಂದನೆಯನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಈ ಸ್ಥಾನ ನನಗೆ ಸಿಕ್ಕಿರ್ತಕ್ಕಂಥದ್ದು ಇದೊಂದು ಬಹಳ ದೊಡ್ಡ ಜವಾಬ್ದಾರಿ ಅಂತ ಭಾವಿಸುತ್ತಾ, ನಾನು ನಿಜಕ್ಕೂ ಕೂಡ ಈಗ ಹದಿನೈದು ತಾರೀಕಿಂದ ನಡೆಯುವ ಸೆಷನ್ನಲ್ಲಿ ಜಿಲ್ಲಾದ್ಯಂತ ಮತ್ತು ರಾಜ್ಯಾದ್ಯಂತ ಹಲವಾರು ಮಹಿಳೆಯರಿಗೆ, ಯುವಕರಿಗೆ, ಎಲ್ಲರಿಗಿರ್ತಕ್ಕಂಥ ಸಮಸ್ಯೆಯನ್ನು ಪರಿಗಣಿಸಿ ನಾನು ಅವರ ಧ್ವನಿಯಾಗಿ ಅಲ್ಲಿ ಕೆಲಸವನ್ನು ನಿರ್ವಹಿಸ್ತೇನೆ. ಆ ಯಶಸ್ವಿಯಾಗಿ ನಾನು ಮಾಡಲು ಬಹಳಷ್ಟು ಜನ ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಆಶೀರ್ವಾದ ನಾನು ಕೊಟ್ಟಿದ್ದಾರೆ. ಜಿಲ್ಲೆಯ ಜನರು ನನ್ನ ಮೇಲೆ ಭರವಸೆನ ಇಟ್ಕೋಬಹುದು ಅಷ್ಟು ಅಂತ ಹೆಸರು. ನನಗೆ ಹಿಂದೆನೂ ಕೂಡ ಭದ್ರಾವತಿಯಲ್ಲಿ ನಾನು ಎಂ ಪಿ ಎಂ ವಿಷಯನ ಈಗಾಗಲೇ ನಾನು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇನೆ. ಎರಡನೇ ದಿವಸ ಆ ಪ್ರಸ್ತಾವನೆಯನ್ನು ನಾನು ಮಂಡಿಸ್ತಾ ಇದ್ದೇನೆ. ನಿಜಕ್ಕೂ ಕೂಡ ಅದನ್ನು ಸರ್ಕಾರ ಹಂತದಲ್ಲಿದೆ. ನಮ್ಮ ಮುಖ್ಯಮಂತ್ರಿ ಅವರಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಭರವಸೆ ಇದೆ, ಉಪಮುಖ್ಯಮಂತ್ರಿ ಅವರ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಭರವಸೆ ಇದೆ. ನಿಜಕ್ಕೂ ಕೂಡ ನಮ್ಮ ಭದ್ರಾವತಿ ತಾಲೂಕಲ್ಲಿ ಎಂ ಪಿ ಎಂ ಪುನರ್ಸ್ಥಾಪನೆ ಮಾಡಿ ಎಲ್ಲ ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಎಲ್ಲ ಅವರಿಗೆ ನಿರುದ್ಯೋಗಿ ಏನಾಗಿದ್ದಾರೆ, ಈಗ ಮತ್ತೊಮ್ಮೆ ಅವರಿಗೆ ಉದ್ಯೋಗ ಕಲ್ಪಿಸುವ ಒಂದು ಕಾರ್ಯಕ್ರಮ ಕಾರ್ಯದಲ್ಲಿ ನಾನು ಕೂಡ ತೊಡಗಿಸ್ತೇನೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಗ್ಯಾರಂಟಿ.